ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಅರಸೀಕೆರೆಯಲ್ಲಿ ಶಾಲಾ ದಾಖಲಾತಿ ಆಂದೋಲನ ಕಾರ್ಯಕ್ರಮ. ಹರಪನಹಳ್ಳಿ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸಮೂಹ ಸಂಪನ್ಮೂಲ ಕೇಂದ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ದಾಖಲಾತಿ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂಪನ್ಮೂಲ ಅಧಿಕಾರಿ ವಾಗೀಶ್ ಅವರು ಮಾತನಾಡಿ, ಈ ದಿನ ಅರಸೀಕೆರೆ ಕ್ಲಸ್ಟರ್ ವತಿಯಿಂದ ದಾಖಲಾತಿ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಸರ್ಕಾರಿ ಶಾಲೆಗಳ ಅಳಿವು ಉಳಿವಿನ ಪ್ರಶ್ನೆಯಾಗಿದ್ದು, ನಮ್ಮ ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ನಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿದರೆ ಮಾತ್ರ ಸಾಧ್ಯ. ಜೊತೆಗೆ ಇದು ಶಾಲೆಗಳಿಗೆ ಸಂಬಂಧಿಸಿದಷ್ಟೇ ಅಲ್ಲ, ಶಿಕ್ಷಕರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ ಎಂದರು. ನಮ್ಮ ಪೋಷಕರಿಗೆ ಸರ್ಕಾರಿ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳನ್ನು ಮನದಟ್ಟು ಮಾಡಿಕೊಡಬೇಕಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮಗಳಾದ L K G, U K G, ಒಂದನೇ ತರಗತಿ ಹಾಗೂ ಎರಡನೇ ತರಗತಿಗಳು ಪ್ರಾರಂಭವಾಗಿವೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸದೆ ಸರ್ಕಾರಿ ಶಾಲೆಗೆ ಸೇರಿಸುವಂತೆ ಮನವಿ ಮಾಡಿದರು. ಇಲ್ಲಿ ಶಿಕ್ಷಣದ ಜೊತೆಯಲ್ಲಿ ಜೊತೆಗೆ ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗುತ್ತವೆ ಎಂದು ತಿಳಿಸಿದರು. ಮುಖಂಡ ಸಲಾಂ ಸಾಹೇಬ್ ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಸುಸಜ್ಜಿತ ಕಟ್ಟಡಗಳಿವೆ, ಗುಣಮಟ್ಟದ ಶಿಕ್ಷಣವಿದೆ, ಹಾಲು, ಬಿಸಿಯೂಟ, ಮೊಟ್ಟೆ, ಬಾಳೆಹಣ್ಣು, ಚಕ್ಕಿ, ಸಮವಸ್ತ್ರ, ಪುಸ್ತಕ, ಶಾಲಾ ಬ್ಯಾಗ್, ಶೂಗಳನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ಶಿಕ್ಷಕರ ಪಾತ್ರ ಬಹುಮುಖ್ಯವಾಗಿದ್ದು, ಶಾಲೆಗಳು ಉಳಿಯಲು ಹೆಚ್ಚು ದಾಖಲಾತಿ ಮಾಡೋಣವೆಂದರು. ಸರ್ಕಾರಿ ಶಾಲೆಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆ, ಶೌಚಾಲಯ, ಅಡುಗೆ ಕೋಣೆ, ಶಾಲಾ ಕಾಂಪೌಂಡ್ ವ್ಯವಸ್ಥೆ ಹೀಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುವುದೆಂದು ಪಿಡಿಒ ಅಂಜಿನಪ್ಪ ಹೇಳಿದರು. ಈ ಸಂದರ್ಭದಲ್ಲಿ ಅರಸೀಕೆರೆ ಪ್ರಮುಖ ಬೀದಿಗಳಲ್ಲಿ ಹಾಗೂ ಯರಬಳ್ಳಿ ತಾಂಡ, ತೌಡೂರು, ನಲಗೊಂಡನಹಳ್ಳಿ, ಕೆರೆಗುಡಿಹಳ್ಳಿ, ಕೋಣಕಟ್ಟೆಗಳಲ್ಲಿ ದಾಖಲಾತಿ ಆಂದೋಲನದ ಬಗ್ಗೆ ಪ್ರಚಾರ ಮಾಡಲಾಯಿತು. ಸಿಆರ್ಪಿ ಸಿದ್ದೇಶ್ವರ್, ಪ್ರಭಾರಿ ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷ ರಂಗಪ್ಪ ಮಾತನಾಡಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಕೆ ಹಾಲಮ್ಮ ನಾಗರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಕೆ ರಂಗಪ್ಪ, ಮುಖಂಡರಾದ ಐ ಸಲಾಂ ಸಾಹೇಬ್, ಗ್ರಾಮ ಪಂಚಾಯತಿ ಸದಸ್ಯರಾದ ಎಂ ಚಂದ್ರಪ್ಪ, ಎಸ್ಡಿಎಂಸಿ ಸದಸ್ಯರಾದ ಎಚ್ ನಿಂಗಪ್ಪ, ಎಂ ಹಸೇನ್ ಸಾಹೇಬ್, ಶಿವಮೂರ್ತಿ, ಕ್ಯೂಬಾನಾಯ್ಕ್, ಪಂಡಿತರಾಜ್, ಸುಜಾತ ಅರಸೀಕೆರೆ ಕ್ಲಸ್ಟರ್ನ ಎಲ್ಲ ಶಾಖೆ ಮುಖ್ಯಗುರುಗಳು, ಸಹ ಶಿಕ್ಷಕರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಉಳಿದ್ರೆ ಮಾತ್ರ ನೀವ್ ಇರ್ತೀರಿ. ನೀ ಅದೇ ದಾಖಲಾತಿಗಳಿಲ್ಲ, ಮಕ್ಕಳಿಲ್ಲ ಅಂದ್ರೆ ನೀವೆಲ್ಲಿರ್ತೀರಿ? ಅಳಿವಿನ ಬಗ್ಗೆ ಮಾತಾಡ್ಬೇಡ್ರಿ, ಉಳಿವಿನ ಬಗ್ಗೆ ಮಾತ್ರ ಮಾತಾಡ್ರಿ ಅಂತ ನನ್ನ ಒಂದು ಸ್ವಂತ ಒಂದು ಇದು. ಆದ್ರೆ ನಾವು ನೀವು ಎಲ್ಲರೂ ಸೇರಿ ಸರ್ಕಾರಿ ಶಾಲೆ ಉಳಿಸೋಣ, ಸರ್ಕಾರಿ ಶಾಲೆಗೆ ದಾಖಲಾತಿಗಳು ಹೆಚ್ಚು ಮಾಡೋಣ. ಮಾಡಿ ಸಹಭಾಗಿತ್ವದಲ್ಲಿ, ಅಂದ್ರೆ ರಾಜಕಾರಣಿಗಳ ಸಹಭಾಗಿತ್ವ ಮತ್ತು ಶಾಲಾ ಸುಧಾರಣಾ ಸಮಿತಿಯ ಸಹಭಾಗಿತ್ವ, ನಮ್ಮ ಗುರುಗಳ ಸಹಭಾಗಿತ್ವದಲ್ಲಿ ಗುರುಗಳಿಗೆ ಎಲ್ಲರೂ ನಾವು ಒಗ್ಗಟ್ಟಿನಿಂದ ಮಕ್ಕಳಿಗೆ ಓದಿಸ್ಲಿಕ್ಕೆ, ನಮ್ಮ ಮಕ್ಕಳನ್ನ ತಯಾರು ಮಾಡ್ಲಿಕ್ಕೆ ಅವರಿಗೆ ಒಂದು ಬಲ ತುಂಬಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳಿ ನನಗೆ ಮಾತಾಡಕ್ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಇದನ್ನ ಯಶಸ್ವಿಯಾಗಿ ನಾವು ನೀವು ಎಲ್ಲರೂ ಸೇರಿ ಪಾಲ್ಗೊಂಡು ಇದನ್ನ ಆ, ಯಶಸ್ವಿಗೊಳಿಸೋಣ, ದಾಖಲಾತಿ ಆಂದೋಲನ ಆ, ಯಶಸ್ವಿಗೊಳಿಸೋಣ ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಆ, ನಮಸ್ಕಾರ.
ಅನೌನ್ಸ್ ಮಾಡ್ರಿ.
ನಿಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಸೇರಿಸಿ ಹೇಳ್ರಿ.
ಸರ್ಕಾರಿ ಶಾಲೆಗೆ ಸೇರಿಸಿ, ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ. ಎಲ್ಲಾ ಸೌಲಭ್ಯಗಳನ್ನು ಪಡೆಯಿರಿ. ಉಚಿತ ಪಠ್ಯಪುಸ್ತಕ, ಉಚಿತ ಸಮವಸ್ತ್ರ.
ಗಳನ್ನ ಕಲ್ಪಿಸಲಾಗಿದೆ. ಎಫ್ ಎಲ್ ಎನ್ ಹಿಂದುಳಿದಿರ್ತಕ್ಕಂಥ ಕಲಿಕೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಲಾಗ್ತಾ ಇದೆ ಹಾಗೂ ಸಂಭ್ರಮದ ಶನಿವಾರದ ಮೂಲಕ ಪೂರಕ ಕಲಿಕೆಯನ್ನ ಕಲ್ಪಿಸಿಕೊಡ್ತಾ ಆಗ್ತಾ ಇದೆ. ವಿಜ್ಞಾನ ಮೇಳ, ಕಲಿಪ ಕಲಿಕೋಪಕರಣ ಮೇಳ, ಕಲಿಕಾ ಹಬ್ಬ, ಮಕ್ಕಳ ಸಂತೆ ಮೇಳಗಳ ಮೂಲಕ ಉಚಿತವಾಗಿ ಎಲ್ಲ ನಮ್ಮ ಸರ್ಕಾರಿ ಸೌಲಭ್ಯ ಆ, ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇದೆ. ಮತ್ತೆ ಉಚಿತ ವೈದ್ಯಕೀಯ ತಪಾಸಣೆ, ವಿಟಮಿನ್ ಮಾತ್ರೆಗಳ ವಿತರಣೆಯನ್ನು ಕೂಡ ಕಲ್ಪಿಸಲಾಗ್ತಾ ಇದೆ. ಅಲ್ಪಸಂಖ್ಯಾತ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೂಡ ಕಲ್ಪಿಸಿಕೊಳ್ಳಲಾಗ್ತಾ ಇದೆ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ವಿಶೇಷ ಅಂಗವಿಕಲ ಮಕ್ಕಳಿಗೆ ವಿಶೇಷವಾದ ಕಾಳಜಿ, ಸಮಗ್ರ ಕಲಿಕಾ ಪೂರಕ ವಾತಾವರಣ, ಚಿತ್ರ ಸಹಿತವಾದ ರಂಗುರಂಗಾದ ತರಗತಿ ಕೋಣೆಗಳನ್ನು ಕಲ್ಪಿಸಿಕೊಳ್ಳಲಾಗ್ತಾ ಇದೆ. ಆ ರೂಮ್ ಟು ರೀಡ್ ವಿಶೇಷ ಕೊಠಡಿಗಳನ್ನು ಕೂಡ ಕಲ್ಪಿಸಿದೆ. ಗುಣಮಟ್ಟದ ಉಚಿತ ಶಿಕ್ಷಣಕ್ಕಾಗಿ ನಿಮ್ಮ ಎಲ್ಲ ಕ್ಲಸ್ಟರ್ ಇರ್ತಕ್ಕಂಥ ಎಲ್ಲಾ ಹಳ್ಳಿಗಳಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕು. ಎಲ್ಲಾ ಸೌಲಭ್ಯಗಳನ್ನು ಉಚಿತವಾಗಿ ನೀಡಲಾಗ್ತವೆ. ಆಮೇಲೆ ನುರಿತ ಶಿಕ್ಷಕರು ನಮ್ಮಲ್ಲಿ ಆ, ಸಿಗ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಾ ಪೋಷಕರು ಈ ಕ್ಲಸ್ಟರ್ ವಾರು ತಾಲೂಕಿನಂತ ಎಲ್ಲಾ ಪೋಷಕರು ಗಮನಿಸಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಮಾಡ್ತೀರಂತ ಕೇಳ್ಕೊಳ್ತಾ ಈ ಒಂದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿದಂತ ಈ ಅರಸೀಕೆರೆಯ ಕ್ಲಸ್ಟರ್ ಗ್ರಾಮ ಪಂಚಾಯತಿ ಎಲ್ಲ
ಆದ್ರೆ ಮತ್ತೇನು ಮಾಡಕ್ಕಲ್ಲ, ಇದು ನಿಲ್ಲಲ್ಲ. ಮೇಡಮ್ ಮೇಲೆ ಹತ್ಕೊಂಡ್ಬಿಡಿ. ಬಂದಂ ಬಂದಂ ಟೀಚರ್ ಫ್ಲೆಕ್ಸ್ ಇದಾವಲ್ಲಿ ಖಾಲಿ ಹಳೆವ.
ಹತ್ಕೊಡ್ರಿ ಹತ್ಕೊಡ್ರಿ ಗಾಡ.
ದಾಖಲೆಯನ್ನು ಮಾಡಿ ಮಗುವಿನ ಸರ್ವಾಂಗೀಣ ಭವಿಷ್ಯಕ್ಕೆ ಎಲ್ಲ ಶಿಕ್ಷಕರು ನಾವು ನಿಂತಿದ್ದೇವೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನಾವು ಸದಾ ಸಿದ್ಧರು ಎಂದು ಕೇಳುತ್ತಾ, ಹಿಂದೆ ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ. L K G, U K G, ಒಂದು ಮತ್ತು ಎರಡನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ನಡೀತಾ ಇದೆ. ಎಲ್ಲ ಸೌಲಭ್ಯಗಳಿವೆ, ಎಲ್ಲ ನುರಿತ ಶಿಕ್ಷಕರು ಇದ್ದಾರೆ. ಹಿಂದೆ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ.
ಐವತ್ತು ಸಾವಿರ ಫೀಸು, ಒಂದ್ ಲಕ್ಷ ಫೀಸ್ ಕಟ್ಟಿ L K G U K G ಓದಿಸ್ತಾ ಇವತ್ತು ಸರ್ಕಾರ ಅದೇ L K G U K G ಕೂಡ ಸರ್ಕಾರಿ ಶಾಲೆಯಲ್ಲಿ ತೆರೆದಿದೆ. ಅದನ್ನ ನಮ್ಮ ಮಕ್ಕಳು ಕೂಡ ಇಂಗ್ಲಿಷ್ ಮೀಡಿಯಂ ನಲ್ಲಿ ಸ್ಪೋಕನ್ ಇಂಗ್ಲಿಷ್ ಕೂಡ ಇದೆ ಅಂತ ನಮ್ಮ ವಾಗೇಶ್ ಸರ್ ಹೇಳಿದ್ರು. ಆ ಸ್ಪೋಕನ್ ಇಂಗ್ಲಿಷ್ ಕೂಡ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳು ಕೂಡ ಕಲಿಬಹುದು. ಹಂಗಾಗಿ ಸರ್ಕಾರಿ ಶಾಲೆಯಲ್ಲಿ ಪ್ರತಿಯೊಂದು ಇಂಗ್ಲಿಷ್ ಮಾಧ್ಯಮದಿಂದ ಹಿಡಿದು ಕನ್ನಡ ಮಾಧ್ಯಮದಿಂದ ಎಲ್ಲ ಮಾಧ್ಯಮದ ನಮ್ಮ ಶಿಕ್ಷಕರನ್ನು, ನುರಿತ ಶಿಕ್ಷಕರು ಎಲ್ಲ ಅವ್ರನ್ನೆಲ್ಲ ನೋಡಿದ್ರೆ, ಅವ್ರ ಇಂಟ್ರೆಸ್ಟ್ ನೋಡಿದ್ರೆ ನಮ್ಗೆ ಎಷ್ಟು ಖುಷಿ ಆಗ್ತದಂದ್ರೆ, ಇಂಥ ಶಿಕ್ಷಕರನ್ನ ನಾವು ಪಡೆದು ನಾವು ಉಪಯೋಗ ತಗಂತ ಇಲ್ಲ, ನಮ್ಮ ಮಕ್ಕಳನ್ನ ಕಳಿಸಿ ಅನ್ನೋ ಒಂದು ಕೊರಗು. ಆ ಕೊರಗಿಗೋಸ್ಕರ ಇದು ಜಾಥ. ನಮ್ಮ ಶಾಲೆ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿಗಳು ಮಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಬೇಡಕ್ ಬಂದಿದ್ದೀವಿ. ಗುರುಗಳು ಎಲ್ಲ ಬೇಡಕ್ ಬಂದಿದ್ದಾರೆ. ನಿಮ್ಮ ಮಕ್ಕಳನ್ನು ಕೂಡ ಎಲ್ಲ L K G U K G ಕೂಡ ಪ್ರಾರಂಭ ಆಗಿದೆ. ಎಲ್ಲರೂ ಶಾಲೆಗೆ, ಸರ್ಕಾರಿ ಶಾಲೆಗೆ ಸೇರಿಸಿ ನಿಮ್ಮ ಬಗ್ಗೆ ಮಕ್ಕಳ ಭವಿಷ್ಯವನ್ನ ಕಟ್ರಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮದ ಪರವಾಗಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕೊಟ್ಟಿದ್ದೀವಿ, ಅದು ಆಗ್ಬಾರ್ದು. ಖಾಸಗಿಯವರಿಗಿಂತ ನಾವು ಸರ್ಕಾರಿ ಶಾಲೆ ಯಾವುದೂ ಕಮ್ಮಿ ಇಲ್ಲ. ನಾವು ಸರಿಯಾದ ವ್ಯವಸ್ಥಿತವಾದ ಒಂದು ಕಟ್ಟಡಗಳನ್ನು ಕಟ್ಟಿದ್ದೇವೆ, ಆಟದ ಮೈದಾನಗಳನ್ನು ಮಾಡಿದ್ದೇವೆ. ನುರಿತ ಶಿಕ್ಷಕರನ್ನು ಕೂಡ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಾವು ನೇಮಕ ಮಾಡಿಕೊಂಡಿದ್ದೇವೆ. ನಮ್ಮ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ದಾಖಲಾತಿಗಳನ್ನು ಮಾಡ್ರಿ ಅಂತೇಳಿ ಅವರು ಬೇಡಿಕೊಳ್ಳಲಿಕ್ಕೆ ತಮ್ಮಲ್ಲಿ ಬಂದಿದ್ದಾರೆ. ನಮ್ಮ ಶಿಕ್ಷಕರು ನಿಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸ್ರಿ, ಯಾಕೆ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಜನಪ್ರತಿನಿಧಿಗಳು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಾವೇ ಸಾರ್ವಜನಿಕರು ಕೂಡ ಇದಕ್ಕೆ ನೀವು ಸ್ಪಂದನೆ ಮಾಡಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ. ಯಾಕಾಗುತ್ತೆ ಅಂದ್ರೆ ಇಲ್ಲಿ ಎಲ್ಲ ಉಚಿತ. ನಮ್ಮ ಶಾಂತ ಪ್ರಕಾಶ್ ನಗರ ಟೀಚರ್ಗಳು ಈಗ ಹೇಳಿದ್ರು ಮೈಕ್ನಾಗ ಆಟೋದಾಗ ಕೂತ್ಕೊಂಡು ಉಚಿತ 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 ಅಂತ, ಎಲ್ಲ ಉಚಿತ ಮಕ್ಕಳಿಗೆ. ಇವತ್ತಿನ ಸರ್ಕಾರ ರಾಗಿ ಮಾಲ್ಟ್ ಮತ್ತು ತತ್ತಿ, ಮಧ್ಯಾಹ್ನದ ಬಿಸಿ ಊಟಕ್ಕೆ ತತ್ತಿ ಕೂಡ. ಯಾಕಂದ್ರೆ ಪೌಷ್ಟಿಕ ಇರಬೇಕು ಮಕ್ಕಳಲ್ಲಿ, ಮಕ್ಕಳು ಆಕ್ಟಿವ್ ಆಗಿರ್ಬೇಕು, ಆಕ್ಟಿವ್ ಆಗಿದ್ದು ಓದ್ಬೇಕು ಮಕ್ಕಳು. ಅವರು ಮುಂದಿನ ಭವಿಷ್ಯವನ್ನ, ನಮ್ಮ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕು. ಅಂತ ಮಕ್ಕಳನ್ನ ನಾವು ಯಾವುದೇ ರೀತಿಯಿಂದ ಅವರಿಗೆ ಉಚಿತವಾಗಿ ಒಂದು ಮೊಟ್ಟೆ ಆಯ್ತು, ಬಿಸಿ ಊಟ ಆಯ್ತು, ಮತ್ತೆ ಹಾಲಾಯ್ತು, ಶೂ, ಮತ್ತೆ ಬ್ಯಾಗ್ ಭಾಗ್ಯ, ಹಾಗೆ ಬಟ್ಟೆ, ಎಲ್ಲ ರೀತಿಯಿಂದ ತಂದೆ ತಾಯಿಗಳಿಗೆ ಯಾವುದೇ ಒಂದು ಕೊರತೆ ಆಗಬಾರ್ದು. ನಾವು ಸರ್ಕಾರದ ಅದಕ್ಕೆಲ್ಲ ಹಣ ಉಪಯೋಗ ಮಾಡಿ ನಿಮ್ಮ ಮಕ್ಕಳು ಮಾತ್ರ ಶಾಲೆಗೆ ಕಳಿಸ್ರಿ ಅಂತೇಳಿ ಸರ್ಕಾರ ಇಂಥ ಒಂದು ವಿಭಿನ್ನ ರೀತಿಯಲ್ಲಿ ಎಷ್ಟೊಂದು ಸವಲತ್ತು ಕೊಟ್ಟಿದೆ. ಹಂಗಾಗಿ ನನ್ನ ಸಾರ್ವಜನಿಕರು.